ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಹನುಮಂತನ ಜನನ ಎಂಬ ಮೂವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಅಗಸ್ತ್ಯರಿಂದ ರಾವಣನ ಶೌರ್ಯ ಸಾಹಸಗಳ ವಿವರವನ್ನು ತಿಳಿದು ಆ ನಂತರವೂ ಆತ ಕಾರ್ತವೀರ್ಯಾರ್ಜುನ ಹಾಗೂ ವಾಲಿಯಿಂದ ನಿಗ್ರಹಿಸಲ್ಪಟ್ಟಿದ್ದನ್ನು ಕೇಳಿದಂತಹ ಶ್ರೀರಾಮಚಂದ್ರನು ಅಗಸ್ತ್ಯರನ್ನು ಕುರಿತು ಹೇಳುತ್ತಾನೆ. ಈ ವೃತ್ತಾಂತವನ್ನು ಕೇಳಿ ಶ್ರೀರಾಮನು ಅಂಜಲಿ ಹಸ್ತನಾಗಿ, ಅಗಸ್ತ್ಯ ಮುನೀಶ್ವರರೇ, ವಾಲಿ ರಾವಣರ ಬಲಗಳು ಲೋಕದಲ್ಲಿ ಸಮಾನವಿಲ್ಲದವಾದರೂ ವಾಯುಸುತನಾದ ಹನುಮಂತನ ಪರಾಕ್ರಮಕ್ಕೆ ಸರಿಯಾದವಲ್ಲ ಎಂದು ಎಣಿಸುತ್ತೇನೆ. ಶೌರ್ಯ, ದಕ್ಷತೆ, ಬಲ, ಧೈರ್ಯ, ಪ್ರಜ್ಞೆ, ವಿನಯಾದಿ ಗುಣಸಂಪತ್ತಿಗಳು, ಪರಾಕ್ರಮ, ಪ್ರತಾಪ ಮೊದಲಾದ ಗುಣಗಳೆಲ್ಲವೂ ಹನುಮಂತನಲ್ಲಿವೆ. ಆತನು ರಾವಣನಿಂದ ಅಪಹರಿಸಲ್ಪಟ್ಟ ಶೋಕಾರ್ತಿಯಾಗಿದ್ದ ಸೀತಾದೇವಿಯ ನಿಮಿತ್ತವಾಗಿ ತೆಂಕಣ ದಿಕ್ಕಿಗೆ ಹೋಗಿ ಸಾಗರವನ್ನು ನೋಡಿ ಹೆದರುತ್ತಿದ್ದ ಕಪಿಸೇನೆಗೆ ಧೈರ್ಯವನ್ನು ಹೇಳಿ ಶತಯೋಜನ ವಿಸ್ತೀರ್ಣವಾದ ಲವಣ ಸಮುದ್ರವನ್ನು ದಾಟಿದನು. ಅವನು ಲಂಕಾ ಪಟ್ಟಣವನ್ನು ಸೇರಿ ರಾವಣನ ಅಂತಃಪುರಾದಿಗಳಲ್ಲಿ ಸೀತಾದೇವಿಯನ್ನು ಅರಸಿ ಕಂಡು ಮಾತನಾಡಿ ಆಕೆಗೆ ವಿಶ್ವಾಸವನ್ನು ಹುಟ್ಟಿಸಿ ಲಂಕಾ ಪಟ್ಟಣದಲ್ಲಿದ್ದ ಸೇನಾಗ್ರಗಣ್ಯರಾದ ಐದು ಮಂದಿಯನ್ನು, ಮಂತ್ರಿ ಕುಮಾರರೇಳು ಮಂದಿಯನ್ನು, ರಾವಣನ ಮಗನಾದ ಅಕ್ಷಯನನ್ನು ಅನೇಕ ರಾಕ್ಷಸ ಸೇನೆಯ ಸಹಿತವಾಗಿ ಒಬ್ಬನೇ ನಿಗ್ರಹಿಸಿದನು. ಅಷ್ಟು ಮಾತ್ರವೇ ಅಲ್ಲದೆ ಬ್ರಹ್ಮಾಸ್ತ್ರ ಬಂಧನದಿಂದ ವಿಮುಕ್ತನಾಗಿ ರಾವಣನೊಡನೆ ಸಂಭಾಷಣೆ ಮಾಡಿ ಲಂಕೆಯನ್ನು ದಹನ ಮಾಡಿದನು. ಲೋಕದಲ್ಲಿ ಹನುಮಂತನ ಯುದ್ಧ ಪ್ರಭಾವವು ಯಮ, ಇಂದ್ರ, ಉಪೇಂದ್ರ, ಕುಬೇರರು ಮೊದಲಾದವರಲ್ಲಿಯೂ ಇಲ್ಲ. ಈ ಹನುಮಂತನ ಭುಜಬಲ ಪರಾಕ್ರಮಗಳಿಂದಲೇ ಲಂಕಾ ಪಟ್ಟಣವು, ಸೀತಾದೇವಿಯು, ಲಕ್ಷ್ಮಣನು ನನಗೆ ಲಭಿಸಿದರು. ಇವನಿಂದಲೇ ನಾನು ರಾಜ್ಯವನ್ನು, ಜಯವನ್ನು, ಕೀರ್ತಿಯನ್ನು, ಸಮಸ್ತ ಬಂಧು ಮಿತ್ರರನ್ನು ತಿರುಗಿ ಪಡೆದೆನು. ಹನುಮಂತನಿಲ್ಲದಿದ್ದ ಪಕ್ಷದಲ್ಲಿ ಸೀತಾದೇವಿ ಇದ್ದೆಡೆಯನ್ನು ಕಾಣಲು ಯಾವ ಪುರುಷನೂ ಸಮರ್ಥನಾಗುತ್ತಿರಲಿಲ್ಲ. ಇಂಥ ಮಹಾಬಲಶಾಲಿಯಾದ ಹನುಮಂತನು ಸುಗ್ರೀವನಿಗೋಸ್ಕರ ಆತನ ವೈರಿಯಾದ ವಾಲಿಯನ್ನು ಏನು ಕಾರಣ ತೃಣದ ಪ್ರಕಾರದಲ್ಲಿ ಸುಟ್ಟು ಹಾಕಲಿಲ್ಲ? ಈತನು ತನ್ನ ಬಲವನ್ನು ಅರಿಯದಿದ್ದವನ ಹಾಗಿದ್ದನೆ. ಅಲ್ಲದ ಪಕ್ಷದಲ್ಲಿ ಪ್ರಾಣಕ್ಕೆ ಸಮನಾದ ಸುಗ್ರೀವನು ಕ್ಲೇಶ ಪಡುವುದನ್ನು ಕಂಡು ಸಹಿಸಿಕೊಂಡಿದ್ದುದು ಹೇಗೆ? ಇವೆಲ್ಲವನ್ನು ನನಗೆ ಹೇಳಿರಿ ಎಂದು ಕೇಳಿದನು.
ತ್ರಿಕಾಲಜ್ಞರಾದ ಅಗಸ್ತ್ಯರು ಹನುಮಂತನು ಶ್ರೀರಾಮನ ಸನ್ನಿಧಿಯಲ್ಲಿ ಇರುವ ಸಮಯದಲ್ಲಿ ಆತನ ಸಮಕ್ಷದಲ್ಲಿಯೇ ಶ್ರೀರಾಮನನ್ನು ಕುರಿತು ಹೀಗೆ ಹೇಳಿದರು. ಶ್ರೀರಾಮ, ನೀನು ಹೇಳಿದ್ದೆಲ್ಲವೂ ಸತ್ಯವೇ ಸರಿ. ಹನುಮಂತನ ವೃತ್ತಾಂತವನ್ನು ಕೇಳು. ಬಲದಲ್ಲಿಯೂ ಪರಾಕ್ರಮದಲ್ಲಿಯೂ ಬುದ್ಧಿಯಲ್ಲಿಯೂ ಲೋಕದಲ್ಲಿ ಒಬ್ಬರೂ ಈತನಿಗೆ ಸಮರಲ್ಲ. ಈತನ ಬಲ ಪೌರುಷಗಳನ್ನು ಸಾವಧಾನ ಚಿತ್ತನಾಗಿ ಕೇಳು. ಪೂರ್ವದಲ್ಲಿ ಸೂರ್ಯನಿಂದ ಕೊಡಲ್ಪಟ್ಟ ವರವುಳ್ಳವನಾಗಿ ಪ್ರಸಿದ್ಧನಾಗಿದ್ದ ಕೇಸರಿಯು ಈತನಿಗೆ ತಂದೆ. ಆತನಿಗೆ ಅಂಜನಿಯ ಅಂಜನಾದೇವಿ ಎಂದು ಪ್ರಸಿದ್ಧಳಾದವಳು ಅತ್ಯಂತ ಪ್ರಿಯಳಾದ ಪತ್ನಿ. ಆಕೆಯಲ್ಲಿ ವಾಯುವು ಒಬ್ಬ ಕುಮಾರನನ್ನು ಪಡೆದನು. ಆಹಾರ ಸಂಗ್ರಹಕ್ಕಾಗಿ ಆಹಾರ ಸಂಗ್ರಹಕ್ಕಾಗಿ ಅಂಜನಾದೇವಿಯು ಫಲಾದಿಗಳನ್ನು ತರುವುದಕ್ಕೆ ಹೋಗಲು ಮಾತೃವಿಯೋಗದಿಂದಲೂ ಹಸಿವೆಯಿಂದಲೂ ಪೀಡಿಸಲ್ಪಟ್ಟವನಾಗಿ ಶರವಣದಲ್ಲಿ ಕುಮಾರಸ್ವಾಮಿಯು ಹಸಿವಿನಿಂದ ಹೇಗೆ ಅತ್ತನೋ ಹಾಗೆಯೇ ಈ ಹನುಮನು ಅಳುತ್ತಾ ಸುತ್ತಲೂ ನೋಡುತ್ತಿದ್ದನು. ಆಗ ಸೂರ್ಯನು ದಾಸವಾಳದ ಹೂವಿನಂತೆ ಪ್ರಕಾಶಿಸುತ್ತಾ ಉದಯಿಸಲು ಆತನು ಸೂರ್ಯನನ್ನು ಒಂದು ಫಲವೆಂದೆಣಿಸಿ ಸೂರ್ಯಾಭಿಮುಖವಾಗಿ ನೆಗೆದು ಬಾಲ ಸೂರ್ಯನಂತೆ ಶರೀರವುಳ್ಳವನಾಗಿ ಸೂರ್ಯನನ್ನು ಹಿಡಿಯಬೇಕೆಂದು ಆಕಾಶ ಮಾರ್ಗದಲ್ಲಿ ಹೋಗುತ್ತಿದ್ದನು. ಅದನ್ನು ನೋಡಿ ದೇವ ದಾನವ ಗಂಧರ್ವ ಸಿದ್ಧಾದಿಗಳು ಅತ್ಯಂತ ಆಶ್ಚರ್ಯಪಟ್ಟರು. ವಾಯುವೇಗ ಗರುಡ ವೇಗಗಳಿಗೂ ಅಧಿಕವಾದ ವೇಗದಿಂದ ಆ ವಾಯುಪುತ್ರನು ಆಕಾಶವನ್ನು ಅತಿಕ್ರಮಿಸಿ ಹೋಗುತ್ತಿದ್ದುದನ್ನು ನೋಡಿದವರು ಬಾಲ್ಯದಲ್ಲೇ ಇಂಥ ಗತಿ ವಿಕ್ರಮಗಳುಳ್ಳವನು ಯೌವನದಲ್ಲಿ ಎಂಥ ವೇಗವುಳ್ಳವನಾಗುವನೆಂದು ಅಚ್ಚರಿಪಡುತ್ತಿದ್ದರು. ಆತನ ತಂದೆಯಾದ ವಾಯುವು ಹಿಂದುಗಡೆ ಸೂರ್ಯಕಿರಣಗಳ ಉಷ್ಣ ಭಯದಿಂದ ಆತನನ್ನು ರಕ್ಷಿಸುತ್ತಾ ಮಂಜಿನ ಸಮೂಹದಂತೆ ತಣಿಸುತ್ತಾ ನಡೆಯುತ್ತಿದ್ದನು. ಈ ಪ್ರಕಾರದಲ್ಲಿ ಅನೇಕ ಸಾವಿರ ಯೋಜನ ದೂರ ಆಕಾಶವನ್ನು ಅತಿಕ್ರಮಿಸಿ ಆಂಜನೇಯನು ತಂದೆಯ ಬಲದಿಂದ ಸೂರ್ಯನ ಸಮೀಪವನ್ನೈದಿದನು. ಸೂರ್ಯನು ಆ ಕುಮಾರನನ್ನು ಶಿಶುವೆಂದು ಆತನಿಂದ ಮುಂದೆ ದೇವಕಾರ್ಯವುಂಟೆಂದು ತಿಳಿದು ಉಷ್ಣ ಕಿರಣಗಳಿಂದ ತಪಿಸುವ ಹಾಗೆ ಮಾಡದೆ ತನ್ನ ಮಹಾ ತೇಜಸ್ಸನ್ನು ತೋರಿಸದಿದ್ದನು. ಕೇಳು ಶ್ರೀರಾಮ, ಯಾವ ದಿವಸದಲ್ಲಿ ಹನುಮಂತನು ಆಕಾಶಗಾಮಿಯಾಗಿ ಸೂರ್ಯನ ಸನ್ನಿಧಿಗೆ ಹೋದನು, ಆ ದಿನದಲ್ಲಿ ರಾಹುವು ಸೂರ್ಯನನ್ನು ಗ್ರಹಿಸಬೇಕೆಂದು ಬಂದನು. ಆಗ ಹನುಮಂತನು ಸೂರ್ಯನ ರಥದ ಮೇಲಿದ್ದುದನ್ನು ಕಂಡು ರಾಹುವು ಅಲ್ಲಿಂದ ಇಂದ್ರಲೋಕಕ್ಕೆ ಹೋಗಿ ರೋಷದಿಂದ ಹುಬ್ಬು ಗಂಟಿಕ್ಕಿಕೊಂಡು ದೇವಗಣಗಳಿಂದ ಸುತ್ತಲ್ಪಟ್ಟಿದ್ದ ದೇವೇಂದ್ರನನ್ನು ಕುರಿತು, ಎಲೈ ದೇವೇಂದ್ರನೇ, ನನಗೆ ಚಂದ್ರ ಸೂರ್ಯರನ್ನು ಪೀಡಿಸುವಂತೆ ಹೇಳಿ ಈಗ ನೂತನವಾಗಿ ಬೇರೊಬ್ಬನಿಗೆ ಆ ಕೆಲಸವನ್ನು ಕೊಟ್ಟ ಹಾಗೆ ತೋರುತ್ತಲಿದೆ. ಈ ಹೊತ್ತು ಪರ್ವಕಾಲವಾದ್ದರಿಂದ ಸೂರ್ಯನನ್ನು ಗ್ರಹಿಸುವುದಕ್ಕಾಗಿ ಹೋದಾಗ ಬೇರೊಬ್ಬ ರಾಹುವು ಆತನನ್ನು ತುಡುಕುತ್ತಿದ್ದನು ಎಂದು ನುಡಿದನು.
ಆ ವಾಕ್ಯವನ್ನು ಕೇಳಿ ದೇವೇಂದ್ರನು ಸಂಭ್ರಮದಿಂದ ಸಿಂಹಾಸನವನ್ನು ಬಿಟ್ಟು ಗಜಶ್ರೇಷ್ಠವಾದ ಐರಾವತವನ್ನೇರಿ ರಾಹು ಪುರಸ್ಸರವಾಗಿ ಸೂರ್ಯನ ಸಮೀಪಕ್ಕೆ ಬಂದನು. ಆಗ ದೇವೇಂದ್ರನನ್ನು ಬಿಟ್ಟು ಅತ್ಯಂತ ವೇಗದಿಂದ ಸಮೀಪಕ್ಕೆ ಬರುತ್ತಿದ್ದ ರಾಹುವನ್ನು ಕಂಡು ವಾಯುಕುಮಾರನು ಸೂರ್ಯನನ್ನು ಬಿಟ್ಟು ರಾಹುವನ್ನು ತುಡುಕಿದನು. ರಾಹುವು ಪರಾನ್ಮುಖನಾಗಿ ದೇವೇಂದ್ರನನ್ನು ಸ್ತೋತ್ರ ಮಾಡುತ್ತಾ ಕಂಗೆಟ್ಟು ಆತನ ಸಮೀಪಕ್ಕೆ ಹೋಗಿ ಇಂದ್ರ ತ್ರಾಹಿ ತ್ರಾಹಿ ಎಂದು ಮೊರೆಯಿಟ್ಟನು. ಇಂದ್ರನು ಸಿಂಹಿಕಾಸುತನಾದ ರಾಹುವಿನ ಆರ್ತ ಸ್ವರವನ್ನು ಕೇಳಿ, ಕಂಗೆಡಬೇಡ, ಭಯಪಡಬೇಡ, ಈತನನ್ನು ಈಗಲೇ ಕೊಲ್ಲುತ್ತೇನೆ ಎಂದು ಹೇಳುತ್ತಿದ್ದನು. ಅಷ್ಟರೊಳಗೆ ಆಂಜನೇಯನು ಐರಾವತವನ್ನು ನೋಡಿ ಅದು ತನ್ನ ಆಹಾರಕ್ಕೆ ಪಕ್ವವಾದ ಫಲವೆಂದೆಣಿಸಿ ಐರಾವತವನ್ನು ತುಡುಕಲು ದೇವೇಂದ್ರನು ಅಗ್ನಿಕಾಂತಿಯ ಪ್ರಕಾರದಲ್ಲಿ ಪ್ರಕಾಶಿಸುತ್ತಿದ್ದ ಹನುಮಂತನ ರೂಪವನ್ನು ಕಂಡು ಅತಿ ಕುಪಿತನಾಗಿ ತನ್ನ ಕೈಯಲ್ಲಿದ್ದ ವಜ್ರಾಯುಧದಿಂದ ಹೊಡೆದನು. ಆ ಪೆಟ್ಟಿನಿಂದ ಆಂಜನೇಯನ ಎಡಗೆನ್ನೆಯು ಗಾಯಗೊಂಡಿತು. ಆಗ ವಾಯುದೇವನು ಕ್ರುದ್ಧನಾಗಿ ಆ ಶಿಶುವನ್ನೆತ್ತಿಕೊಂಡು ಪರ್ವತ ಗುಹೆಯನ್ನು ಪ್ರವೇಶಿಸಿ ಸಮಸ್ತ ಪ್ರಾಣಿಗಳ ನವದ್ವಾರಗಳನ್ನು ಬಂಧಿಸಿ ನಿಗ್ರಹಿಸಿದನು. ಇಂದ್ರನು ಕೋಪಿಸಿದರೆ ವೃಷ್ಟಿ ಇಲ್ಲದಿರುವ ಹಾಗೆ ವಾಯುವಿನ ಕೋಪದಿಂದ ಸಮಸ್ತ ಪ್ರಾಣಿಗಳು ಉಚ್ಛ್ವಾಸ ನಿಶ್ವಾಸಗಳಿಲ್ಲದಿದ್ದವು. ಆಗ ಅಧ್ಯಯನ, ವಷಟ್ಕಾರ, ಸ್ವಧಾಕಾರ, ಸ್ವಾಹಾಕಾರಗಳು ವರ್ಜಿತವಾಗಿ ವಾಯುವಿನ ಕೋಪದಿಂದ ಮೂರು ಲೋಕಗಳು ನಿಶ್ಶಬ್ದವಾಗಿದ್ದವು. ಆ ಸಮಯದಲ್ಲಿ ದೇವ, ಗಂಧರ್ವ, ಕಿನ್ನರ, ಕಿಂಪುರುಷ, ಸಿದ್ಧ, ವಿದ್ಯಾಧರಾದಿ ಸಮಸ್ತ ದೇವತೆಗಳು ವಾಯು ನಿಗ್ರಹದಿಂದ ಮಹೋದರ ರೋಗವುಳ್ಳವರಂತೆ ಉದರವುಳ್ಳವರಾಗಿ ಸರ್ವಲೋಕ ಪಿತಾಮಹನಾದ ಬ್ರಹ್ಮದೇವನ ಸಮೀಪವನ್ನೈದಿ ಆ ದೇವನನ್ನು ಕುರಿತು, ಸರ್ವಜ್ಞನಾದ ಬ್ರಹ್ಮದೇವನೇ, ಅಂಡಜ, ಸ್ವೇದಜ, ಉದ್ಭಿಜ, ಜರಾಯುಜಗಳೆಂಬ ನಾಲ್ಕು ವಿಧವಾದ ಪ್ರಾಣಿಗಳು ನಿನ್ನಿಂದ ಸೃಷ್ಟಿಸಲ್ಪಟ್ಟವು. ನೀನು ಎಲ್ಲರ ಆಯುಷ್ಯಕ್ಕೂ ಪತಿಯನ್ನಾಗಿ ವಾಯುವನ್ನು ಕೊಟ್ಟೆ. ಈಗ ವಾಯುವು ಅಂತಃಪುರದ ಸ್ತ್ರೀಯರನ್ನು ಪೀಡಿಸುವಂತೆ ಸುಲಭವಾಗಿ ನಮ್ಮನ್ನು ಪೀಡಿಸುತ್ತಾ ಕ್ಲೇಶವನ್ನು ಉಂಟು ಮಾಡುತ್ತಿದ್ದಾನೆ. ಆದ ಕಾರಣ ನಾವು ಆತನಿಂದ ನಿಗ್ರಹಿಸಲ್ಪಟ್ಟವರಾಗಿ ನಿನ್ನ ಶರಣು ಹೊಕ್ಕೆವು. ವಾಯುವಿನಿಂದ ಉಂಟಾದ ದುಃಖವನ್ನು ಪರಿಹರಿಸಿ ನಮ್ಮನ್ನು ರಕ್ಷಿಸು ಎಂದು ಕೇಳಿ ಹೇಳಿದರು. ಆ ಮಾತನ್ನು ಕೇಳಿ ಬ್ರಹ್ಮದೇವನು, ದೇವತೆಗಳಿರ, ವಾಯುವಿಗೆ ವ್ಯರ್ಥವಾಗಿ ಕೋಪವು ಬರಲಿಲ್ಲ. ವಾಯುಪುತ್ರನಾದ ಬಾಲಕನು ಅಮರೇಶನಾದ ಇಂದ್ರನ ವಜ್ರಾಯುಧದಿಂದ ಕೆಡಹಲ್ಪಟ್ಟನು. ವಾಯುವಿನ ಮಾತನ್ನು ಕೇಳಿದ ನಿಮ್ಮ ದೊರೆಯ ರಾಹುವಿನ ಮಾತನ್ನು ಕೇಳಿದ ನಿಮ್ಮ ದೊರೆಯಾದ ದೇವೇಂದ್ರನ ಕೃತ್ಯದಿಂದ ಈ ಪ್ರಕಾರವಾಗಿ ವಾಯುವು ಕೋಪಗೊಳ್ಳವನ ಕೋಪವುಳ್ಳವನಾದನು. ಅದರಿಂದ ಎಲ್ಲರೂ ಉಚ್ಛ್ವಾಸ ನಿಶ್ವಾಸರಹಿತರಾಗಿ ಕಾಷ್ಟ ಕುಡ್ಯೋಪಮಾನರಾಗಿದ್ದಾರೆ.
ಈ ಸಮಯದಲ್ಲಿ ನಿಮಗೆಲ್ಲರಿಗೂ ಕಷ್ಟವನ್ನು ಉಂಟು ಮಾಡುವ ವಾಯುಮಯ ಇರುವ ಸ್ಥಳವನ್ನು ಕುರಿತು ನಾವೆಲ್ಲರೂ ಹೋಗೋಣ, ಬನ್ನಿರಿ. ವಾಯುವನ್ನು ಪ್ರಸನ್ನನನ್ನಾಗಿ ಮಾಡದೆ ನೀವು ಕ್ಷೇಮವನ್ನೈದಲಾರಿರಿ ಎಂದು ನುಡಿದು ಅವರ ಸಹಿತವಾಗಿ ವಾಯುವು ಆಶ್ರಯಿಸಿದ್ದ ಗುಹೆಗೆ ಹೋದನು. ಅಲ್ಲಿ ವಾಯುವಿನ ತೊಡೆಯ ಮೇಲೆ ಅಗ್ನಿಯಂತೆಯೂ ಸುವರ್ಣದಂತೆಯೂ ಹೊಳೆಯುತ್ತಾ ಮಲಗಿ ವಜ್ರಾಯುಧದಿಂದ ನೊಂದಿದ್ದ ವಾಯುಕುಮಾರನನ್ನು ಕೃಪಾ ಕಟಾಕ್ಷದಿಂದ ವೀಕ್ಷಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.